ಗೊತ್ತಿದ್ದ ನಾರಾಯಣ ಸಹಕಾರ ಸಕ್ಕರೆ ಕಾರ್ಖಾನೆ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಕ್ಕರೆ ಒತ್ತೆ ಸಾಲದ ಮೇಲೆ ಸಾಲ ತೆಗೆದುಕೊಂಡಿತ್ತು ಆ ಸಾಲ ಏನದ ಅಂತಂದ್ರೆ ನಾವು ಪ್ರತಿ ವರ್ಷದಂತೆ ರಿನುವಲ್ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ರಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ ಅರ್ಜಿ ಕೊಟ್ಟಾಗ ನಮ್ಮ ಹತ್ತಿರ ಸ್ಟಾಕ್ ಇತ್ತು ಅದನ್ನು ಅಲ್ಲಿ ಅಧಿಕಾರಿಗಳು ಬಂದು ವೆರಿಫೈ ಮಾಡ್ಕೊಂಡ್ಮೇಲೆ ಎಲ್ಲವೂ ಅವರ ಇ ಸಿ ಕಮಿಟಿಯಲ್ಲಿ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ನಮ್ಮ ಎಲ್ಲ ನೋಡಿಕೊಂಡು ಅವ್ರು ನಮಗೆ ಸಾಲವನ್ನು ಮಂಜೂರು ಮಾಡಿದ್ದಾರೆ ಅದ್ರ ಮಧ್ಯೆ ನಮಗೆ ರೈತರ ಕಬ್ಬಿನ ಬಿಲ್ ಪೇಮೆಂಟ್ ಮಾಡಬೇಕಾಗಿತ್ತು ನಾವು ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ತಂದು ಈ ರೀತಿ ಸಕ್ಕರೆ ಮಾರಾಟ ಮಾಡಿ ನಿಮ್ಮ ಸಕ್ಕರೆ ಮಾರಾಟ ಮಾಡಿ ರೈತರಿಗೆ ಇದ್ದೇವೆ ಅಂತ ಅವ್ರ ನಾಲೆಜ್ ತಂದಿದ್ದೇವೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರನ್ನು ಅವ್ರ ನಾಲೇಜ್ ತಂದ್ಮೇಲೆ ಅವರು ಒಂದು ವೇಳೆ ಬ್ಯಾಡ್ ಅಂತ ಹೇಳಿದ್ರೆ ನಾವು ಮಾರ್ತಿದ್ದೇವೆ ಅಂದರೆ ಅದು ಅಫೆನ್ಸ್ ಆಗ್ತಿತ್ತು ಅವ್ರು ಏನು ಹೇಳಿಲ್ಲ ದಪ್ಪ ಕೂತಿದ್ದಾರೆ ಮತ್ತು ಅವ್ರ ಬ್ಯಾಂಕ್ ಮೂಲಕವೇ ನಾವು ರೈತರು ಪೇಮೆಂಟ್ ಮಾಡಿದ್ದೆವು ದಿನನಿತ್ಯ ಏನು ಒಂದೇ ದಿನ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಮಾರಿಲ್ಲ ದಿನ ಒಂದು ಕೋಟಿ ಎರಡು ಕೋಟಿ ಸಕ್ಕರೆ ಮಾರಾಟ ಮಾಡಿದ ಅವರು ಬ್ಯಾಂಕ್ ಖಾತೆಯಲ್ಲಿ ಜಮಾ ಆಗಿದೆ ಅವ್ರಿಗೆ ಒಂದು ವೇಳೆ ನಮ್ಮ ಸಕ್ಕರೆ ಮಾರಾಟ ಇದೆ ಅದು ಬ್ಯಾಂಕ್ ಇದೆ ಸುಮ್ಮನೆ ಇಲ್ಲ ಒಂದೊಂದು ಸೆಕೆಂಡ್ ಸೆಕೆಂಡ್ ಅವ್ರು ನೋಡಬೇಕಾಗ್ತದೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಅವ್ರು ಅಗತ್ಯ ಅಕೌಂಟ್ ಫ್ರೀಜ್ ಮಾಡಬೇಕಾಗಿತ್ತು ಅವ್ರ ಹತ್ರನೇ ದುಡ್ಡಿತ್ತು ಅವರು ನಮಗೆ ಉಪಯೋಗ ಮಾಡೋಕೆ ಅವಕಾಶ ಕೊಡಬಾರ್ದಾಗಿತ್ತು ಎಲ್ಲವೂ ಗೊತ್ತಿದ್ದು ಮಾಡಿ ಈ ಕಡೆ ರೈತರ್ದಾಗೂ ಬದಲಾವಾಗಬಾರ್ದು ರೈತರ ಪೇಮೆಂಟ್ ಮಾಡೋಸ್ತರ ಸುಮ್ ಇರಬೇಕು ರೈತರ ಪೇಮೆಂಟ್ ಆಗಿದ್ದ ಬಾದ ಡಿ ಕೆ ಸಿದ್ದರಾಮು ಮತ್ತು ಅವರ ಆಡಳಿತ ಮಂಡಳಿಯವರ ಮ್ಯಾಗೆ ಕೇಸ್ ಮಾಡಿ ಜೈಲಿಗೆ ಹಾಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ನೇರವಾಗಿ ಹುನ್ನಾರ ಮಾಡಿದ್ದಾರೆ ಇದರಲ್ಲಿ ಬೇರೆ ಯಾವುದೇ ದುರುಪಯೋಗ ಆಗಿಲ್ಲ ಎಪ್ಪತ್ತೆಂಟು ಕೋಟಿ ಸಾಲ ದುರುಪಯೋಗ ಆಗಿಲ್ಲ ಅಲ್ಲಿ ಸಾಲ ಆಗಿದೆ ಐವತ್ತೈದು ಕೋಟಿ ಮಾತ್ರ ನಾವು ಸಾಲ ತೊಗೊಂಡಿದ್ದೆವು ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಎಕ್ಸ್ಟ್ರಾ ಎಫ್ ಆರ್ ಪಿ ಕೊಟ್ಟಿ ಕಾರಣಕ್ಕಾಗಿ ಆ ಎಲ್ಲ ಕಾರಣಕ್ಕಾಗಿ ಏಳ್ನೂರು ಕೋಟಿ ರೂಪಾಯಿ ಸಾಲ ಆಗಿದೆ ಯಾವ ಬ್ಯಾಂಕು ನಮಗೆ ಸಾಲ ಕೊಡ್ತಾ ಇಲ್ಲ ಅದಕ್ಕೆ ಇದ್ದು ಸಕ್ಕರೆ ಮಾರಾಟ ಮಾಡಿ ನಾವೇನು ಬೇರೆಯವ್ರ ಥರ ಸರ್ಕಾರಕ್ಕೆ ರೊಕ್ಕ ಕೊಡ್ರಿ ಅಂತ ಕೇಳಕ್ಕೆ ಹೋಗಿಲ್ಲ ಬಿ ಎಸ್ ಎಸ್ ಅದ್ರ ಸರ್ಕಾರದಿಂದ ರೊಕ್ಕ ಕೇಳಕ್ಕೆ ಬಂದರು ನಾವೇನು ಬೇರೆ ಯಾವ ತಪ್ಪುಗಳು ಮಾಡಿಲ್ಲ ಅಲ್ಲೇ ಇರ್ತಕ್ಕಂಥ ಸಕ್ಕರೆ ಅವ್ರ ಗಮನಕ್ಕೆ ತಂದು ಅವ್ರ ಬ್ಯಾಂಕ್ ಮೂಲಕವೇ ಮಾಡಿ ರೈತರಿಗೆ ಕೊಟ್ಟಿನಿ ಆ ರೈತರಿಗೆ ಪೇಮೆಂಟ್ ಕೊಟ್ಟಿದ್ದ ಒಂದು ಸಜಾ ಅಂತೇಳಿ ಇವತ್ತು ನನಗೆ ಜೈಲಿಗೆ ಹಾಕೋ ಪ್ರಯತ್ನ ನಡೆಸಿದ್ದಾರೆ ಇವತ್ತು ಶುಕ್ರವಾರ ಬೇಕಂತ ಅರೆಸ್ಟ್ ಮಾಡಿ ನಾಳೆ ಶನಿವಾರ ರವಿವಾರ ಬಂದಿದೆ ಎರಡು ದಿನದ ಡಿ ಕೆ ಸಿದ್ದರಾಮಯ್ಯ ಜೈಲಿನಾಗ ಇಕ್ಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ಸ್ವತಃ ಇಷ್ಟು ಫೋನ್ ಮಾಡತ್ತಾರ ಪೊಲೀಸ್ ಅಧಿಕಾರಿಗಳಿಗೆ ಇಷ್ಟು ಪ್ರೆಷರ್ ತರಲತ್ತರ ನಾನು ಕಣ್ಣಿದ್ರೆ ಅಲ್ಲಿ ಹೇಳತ್ತಾರ ಸರ್ ಇದು ಅರೆಸ್ಟ್ ಮಾಡೋ ಪ್ರಕರಣ ಅಲ್ಲ ಸರ್ ಅವ್ರಿಗೆ ನೋಟಿಸ್ ಕೊಡಬೇಕಾಯ್ತದ ಎಪ್ಪತ್ತೆಂಟು ಕೋಟಿ ಪ್ರಕರಣದ ನಮ್ಮ ಅದೇನು ಬರಲ್ಲ ಇದು ನಾವು ತನಿಖೆ ಮಾಡಬೇಕಾಗ್ತದೆ ಒಂದು ಸರಿನು ಡಿ ಕೆ ನಾವು ನೋಟಿಸ್ ಕೊಟ್ಟಿಲ್ಲ ಬಟ್ ಅವ್ರ ಒಪಿನಿಯನ್ ತಗೋಬೇಕಾಯ್ತದ ಅಂತ ಅಂದ್ರೂ ಸಹಿತ ಹೇಗೆ ನಾ ಹೇಳಕ್ಕೆ ಅರೆಸ್ಟ್ ಮಾಡ್ತೀನಿ ಅರೆಸ್ಟ್ ಮಾಡ್ತೀನಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ರೀತಿ ಮಾಡಿದರೆ ಅವರು ಇರೋದು ಎರಡು ಸರಿ ಎಮ್ ಎಲ್ ಎಲೆಕ್ಷನ್ ನಿಂತೀನಿ ಒಂದು ಸರಿ ಐವತ್ತು ಸಾವಿರ ಒಂದು ಸಾವಿರ ಒಂದು ಸರಿ ಅರವತ್ತೈದು ಸಾವಿರ ಓಟ್ ತೊಗೊಂಡಿನಿ ಆ ಹೊಟ್ಟೆ ಕೆಚ್ಚಿದೆ ಅವರಿಗೆ ಅದ್ರ ಬಾದ ಅವ್ರು ತಮ್ಮ ಅಮರ್ ಖಂಡ್ರೆ ಮಾಡಿರ್ತಕ್ಕಂಥ ನೂರ ಅರವತ್ತು ಕೋಟಿ ರೂಪಾಯಿ ಹಗರಣ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲು ಮಾಡಿದ್ದೀನಿ ಇಷ್ಟರಲ್ಲೇ ರಾಜ್ಯಪಾಲರಿಗೆ ಪ್ರಿಕ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೇಳಿ ಈಶ್ವರ್ ಖಂಡ್ರವ್ರ ಮಗು ಕೇಸ್ ಮಾಡಿರಿ ಅಂತ ಕೇಳಬೇಕಿದ್ದೀನಿ ಅದೆಲ್ಲ ಗೊತ್ತಾಗಿ ಇದೊಂದು ಒಂದು ಸುಳ್ಳು ಪ್ರಕರಣವನ್ನು ತಗೊಂಡು ನನಗೆ ಒಳಗೆ ಹಾಕ್ತಕ್ಕಂಥ ಪ್ರಯತ್ನ ಮಾಡಿ ನಮ್ಮ ಮನೆಗೆ ಬಂದಿದ್ರು ವಿಚಾರಣೆಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ ಸರ್ ಅಂದರು ಜನವಾಡ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಆಗಿದೆ ಅಂದರು ಆದಾಗ ಇಲ್ಲ ಸರ್ ಜನವಾಡದಾಗ ಒತ್ತಡ ಬರ್ತಾರೆ ನಿಮ್ಮ ಜನ ಎಲ್ಲ ಬರ್ತಾರೆ ಅದಕ್ಕೆ ಮನ್ನಾಳಿ ಕರ್ಕೊಂಡು ನಡಿದೆ ನಿಮಗೆ ಅಂದ್ರು ಮನ್ನಾಳಿ ಪೊಲೀಸ್ ಸ್ಟೇಷನ್ ನಮ್ಮ ಜನ ಅಲ್ಲೆಲ್ಲ ಅಲ್ಲಿ ಹೋಗ್ಯಾರ ಈಗ ಮನಳಿಗೆ ಅದ್ರ ಮಧ್ಯೆ ಇಲ್ಲಿ ಕೋರ್ಟ್ ಮುಂದೆ ಇಲ್ಲಿ ಏನೇನು ಫೋನ್ ಬಂದು ಗೊತ್ತಿಲ್ಲ ಒಳಗಿರ್ತಕ್ಕಂಥ ನಾ ಯಾರ ಹೆಸರು ಹೇಳೇ ಬರಲ್ಲ ಇಲ್ರಿ ಇದು ಅರೆಸ್ಟ್ ಮಾಡೋ ಪ್ರಕರಣ ಅಲ್ಲ ಅರೆಸ್ಟ್ ಮಾಡಬಾರ್ದ್ರೆ ಸ್ಟೇ ಬಂದು ಮತ್ತು ಎಲ್ಲಕ್ಕಿಂತ ದೊಡ್ಡ ಮಾತಂದ್ರೆ ಇವರು ತರಾತುರಿಯಲ್ಲಿ ಎಂಟು ದಿನಾಗ ಎನ್ಕ್ವರಿ ಮಾಡ್ಸರು ಸರ್ಕಾರ ಹೊತ್ತಡ ಸಿಕ್ಸ್ಟಿ ಫೈ ಇನ್ಕ್ವೈರಿ ಸಿಕ್ಸ್ಟಿ ಏಟ್ ಎನ್ಕ್ವೈರಿ ಮಾಡ್ಯಾರ ಮಾಡಿ ನಮಗೆ ಅವಕಾಶನೇ ಕೊಟ್ಟಿಲ್ಲ ಒಂದು ವರದಿ ಕೊಟ್ಟಾರ ಆ ವರದಿ ಅಗೇನಸ್ಟ್ ನಾವು ಬೆಂಗಳೂರು ಅಡಿಷನಲ್ ರಿಜಿಸ್ಟ್ರಾರ್ ಬಗ್ಗೆ ಸ್ಟೇ ತೊಗೊಂಡಿದ್ದೆವು ಸ್ಟೇ ಇದ್ದಾಗ ಇವ್ರಿಗೆ ಎಫ್ ಐ ಮಾಡೋಕ್ಕೆ ಬರಲ್ಲ ಅದು ಯಾವುದೂ ಅವ್ರು ಕನ್ಸಿಡರ್ ಮಾಡೋಕ್ತಾ ತಯಾರಿಲ್ಲ ಅವ್ರ ತಲೆಗೆ ತೊಗೊಳ್ಲಕ್ತಾ ತಯಾರಿಲ್ಲ ಆ ಸ್ಟೇ ಇದ್ದರೂ ಅವ್ರು ತೊಗೊಳಕ್ಕೆ ಬರಲ್ಲ ಆಕ್ಚುಲಿ ವಿಚಾರಣೆದಾಗ ಆ ಸ್ಟೇ ಕಾಪಿ ನಾವು ಪ್ರೊಡ್ಯೂಸ್ ಮಾಡಿದ್ರೆ ಅವ್ರಿಗೆ ಎಫ್ ಐ ಮಾಡೋಕ್ಕೆ ಬರಲ್ಲ ಅವ್ರು ಮೊದಲೇ ಎಫ್ ಐ ಆರ್ ಬಂದರು ನಮ್ಮ ಮನೆಗೆ ಅದಕ್ಕೆ ಈಗ ನಾನು ಸೈನ್ ಮಾಡೋಣ ಹಣ್ಣೊಂದು ಅಂತ ಮಾಡಿ ಅವ್ರು ಒಂಬತ್ತು ಗಂಟೆಗೆ ಅರೆಸ್ಟ್ ಅಂತ ಅರೆಸ್ಟನ್ನು ಈಗ ಅವರೇ ಹೆಂಗೆ ತೋರಿಸ್ತಾರೆ ನೋಡ್ಕೋಬೇಕಿತ್ತು ಈಗ ನನ್ನ ಮ್ಯಾಗ ಉಳಿದ ಒಂದು ನಾಲ್ಕು ಜನ ಡಿ ಸಿ ಸಿ ಬ್ಯಾಂಕ್ದ ಅಧಿಕಾರಿಗಳು ಚೆನ್ನಬಸ ಸ್ವಾಮಿ ಸದಾಶಿವ ಪಾಟೀಲ ಮಲ್ಲಿಕಾರ್ಜುನ್ ಮಹಾಜನ ರಾಯಲ್ ಅಂಬದಂತೆ ಅಂತ ಮತ್ತು ನಮ್ಮ ಈ ಥರ ಡೈರೆಕ್ಟ್ರುಗಳು ಅಂತೇಳಿ ಅವರು ಇರಲಿ ನೋಡ್ರಿ ಒಂದು ಹೇಳ್ತೀನಿ ನಾನು ಯಾವುದು ನಾವಾಗಲಿ ನಮ್ಮ ಡೈರೆಕ್ಟ್ರ್ಗಳಾಗಲಿ ಯಾವುದೇ ತಪ್ಪು ಮಾಡಿಲ್ಲ ಯಾವುದೇ ಅವ್ಯವಹಾರ ಮಾಡಿಲ್ಲ ಯಾವುದೇ ಲೂಟಿ ಮಾಡಿಲ್ಲ ಲೂಟಿ ಮಾಡಿದವ್ರು ಕಂಪೌಂಡ್ ವಾಲ್ಗಳು ಕಣ್ಣು ಕಾಣಿಸ್ತಾ ಇವೆ ಆ ಲೂಟಿ ಮಾಡಿದವ್ರಿಗೆ ಬಿಟ್ಟು ಲೂಟಿ ಮಾಡಲಾರ್ದವ್ರಿಗೆ ಹಿಡಿತಕ್ಕಂಥ ಪ್ರಯತ್ನ ನಡೆದಿದೆ ಐದು ವರ್ಷದಾಗ ನಾ ಯಾವುದೇ ಸಾಲ ತೊಗೊಂಡಿಲ್ಲ ನಾ ಅಧ್ಯಕ್ಷಾತ್ಮ್ಯಾಕ್ ಯಾವುದೇ ಹೊಸ ಸಾಲನ ತೊಗೊಂಡಿಲ್ಲ ಇದ್ದಿದ್ದು ರಿನ್ಯೂ ಮಾಡಿಕೊಂಡು ಅಲ್ಲಿಂದಲೇ ನಾನು ನಡ್ಸ್ಕೊಂಡು ನಡೆದೀನಿ ಅದೇ ಒಂದು ಅಪರಾಧ ಅಂದರೆ ಜ ಈ ಸರ್ಪಿಸಿದಾಗ ಆಲ್ರೆಡಿ ಅವ್ರು ಜಾರಿ ಮಾಡಿದ್ದಾರೆ ಸರ್ಪಿಸಿದಾಗ ಇನ್ಕ್ವರಿ ನಡೆದು ರಿಕವರಿ ನಡೆದು ಅದ್ರ ಬದಲು ಇದು ಹೊಸದಾಗಿ ಮಾಡಿ ಪಾಪ ಅವ್ರು ಏನೋ ಮಾಡಿ ಡಿ ಕೆ ಒಳಗೆ ಹಾಕ್ತಾರೆ ಯಾಕಂದರೆ ಈಗ ಯಾಕಂದ್ರೆ ಮುಂದೆ ಇನ್ನ ಮುಂದಿನ ಬಹಳಷ್ಟು ಕೇಸ್ಗಳು ಮಾಡ್ತೀನಿ ಈಗ ಆಲ್ರೆಡಿ ಮಾಡೀನಿ ಇನ್ನ ಮಾಡಿದ್ದೀನಿ ಅವೆಲ್ಲ ಮಾಡ್ರೆ ಅದನ್ನು ನನಗೆ ನನಗೆ ಅಂತ ಒಂದು ಪ್ರಯತ್ನ ಇದೆ ಕೋರ್ಟ್ನಾಗ ಇನ್ನೂ ವಿಚಾರಣೆ ಆಗಿಲ್ಲ ಈಗ ನನಗೆ ಏನೋ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರ ಹೆಲ್ತ್ ಚೆಕ್ಅಪ್ ಮಾಡಿ ಆಮೇಲೆ ಕೋರ್ಟ್ ತಂದು ಪೊಲೀಸ್ ಮಾಡ್ತಾರ ಸುದ್ದಿ ಇದೆ ನನಗೆ ಗೊತ್ತಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾರ್ಟ್ ಸರ್ ಇರೋದಲ್ಲ ಅದೇ ಅದೇ ನೋಡಿ ಇನ್ನೂ ಕಾಪಿ ಕೊಟ್ಟಿಲ್ಲ ನನಗೆ ನಾನು ಸುಳ್ಳು ಹೇಳಬಾರ್ದು ಕಾಪಿ ಈಗ ಎಪ್ಪತ್ತೆಂಟು ಕೋಟಿ ಸಕ್ರೆ ಬಗೆದಾಗೆ ನೀವು ಮೋಸ ಮಾಡಿರಿ ಬ್ಯಾಂಕಿಗೆ ನೀವು ಬ್ಯಾಂಕಿಗೆ ಒತ್ತೆ ಇಟ್ಟಿ ಸಾಲ ಸಕ್ಕರೆ ಮಾರಾಟ ಮಾಡಿರಿ ಅದ್ರಾಗ ರೈತರು ಪೇಮೆಂಟ್ ಮಾಡಿರಿ ಅಂತ ಬರ್ದಿಲ್ಲ ಬೇರೆಡೆ ವರ್ಗಾಯಿಸಿದ್ರಿ ಅಂತ ಬರ್ದಾರ ಅಂದ್ರೆ ಜಜ್ಜವ್ರಿಗೆ ಅಲ್ಲಿ ಕನ್ಫ್ಯೂಸ್ ಮಾಡ್ಬೇಕು ಅಂತ ರೈತರಿಗೆ ಕೊಟ್ಟ ಅಂದ್ರೆ ಮತ್ತೊಂದು ಫೇವರ್ ಆಯ್ತಲ್ಲ ಅವ್ರ ಅಷ್ಟು ಮಟ್ಟಿಗೆ ಪ್ಲಾನ್ ಆಗಿ ಮಾಡಿದ್ದಾರೆ ಪರವಾಗಿಲ್ಲ ಎದುರಿಸೋಣ ಎದುರಿಸೋಣ ಅದಕ್ಕೆ ನನಗೂ ಇದೆ ನಾನು ಮಾಜಿ ಸೈನಿಕನ ಮಗ ಇದ್ದೀನಿ ಇವತ್ತಿನ ಯಾವ ಕ್ರಿಮಿನಲ್ ಆಕ್ಟಿವಿಟಿ ಅಂತ ನಾನು ಯಾವತ್ತೂ ನನ್ನ ಮೇಲೆ ಒಂದು ಕೇಸ್ ಇಲ್ಲ ಆದರೂ ಅವ್ರು ಮಾಡೋ ಪ್ರಯತ್ನ ಮಾಡಿದ್ದಾರೆ ಈಶ್ವರ್ ಖಂಡ್ರೆ ಅವ್ರಿಗೆ ಅಭಿನಂದನೆ ಹೇಳ್ತೀನಿ ರಾತ್ರಿ ಹನ್ನೆರಡು ಗಂಟೆ ಎಲ್ಲಿ ಕರೆದು ಯಾರು ಕಾಲು ಬಿದ್ದರೆ ಅನ್ನೋದು ಮುಂದಿನ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡ್ತೀನಿ ಮತ್ತೆ ವೇಳೆ ನಾನು ನಾನು ಏನಾದರೂ ಸತ್ತರೆ ಈಶ್ವರ್ ಖಂಡ್ರೆ ಅಮರ್ ಖಂಡ್ರೆ ಮತ್ತು ಆ ಒ ಮಂಜುಳ ಮೂರು ಜನ ಕಾರಣ ಆಗ್ತಾರೆ ನಾನು ಆಲ್ರೆಡಿ ಮೆಸೇಜ್ ಹಾಕಿನಿ ಅದು ನಮ್ಮ ತಮ್ಮ ನಿಮ್ಗೆಲ್ಲರಿಗೂ ಮೆಸೇಜ್ ಫಾರ್ವರ್ಡ್ ಮಾಡ್ತಾರೆ ನಾನು ಹೆದರ ಮನುಷ್ಯ ಅಲ್ಲ ಅದ್ರ ಸತ್ತ ಹೇಳಕ್ಕಾಗಲ್ಲ ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಶುಗರ್ ಇದೆ ದಿನ ಬೆಳಗ್ಗೆ ಸಂಜೆಗೆ ಎರಡು ಸಾರಿ ಇನ್ಸುಲಿನ್ ತಗೋತೀನಿ ಬೇಕಂತ ಕೂಡತ್ತ ನಾ ಏನಾದರೂ ತಪ್ಪು ಮಾಡಿದರೆ ನಂಗೆ ಮಾಡಲಿ ನಾನು ಯಾವ್ದಾರ ಕಳು ಮಾಡೀನಿ ಯಾವ್ದಾರ ಅತ್ಯಾಚಾರ ಮಾಡೀನಿ ಯಾವ್ದಾರ ಲೂಟಿ ಮಾಡೀನಿ ಅಂದ್ರೆ ಮಾಡಲಿ ರೈತರು ಪೇಮೆಂಟ್ ಮಾಡಿದ ನೀವು ಒಳಗೆ ಹಾಕ್ತೀರಿ ಅಂತಂದ್ರೆ ಈಶ್ವರ ಖಂಡ್ರೆ ಈಗಾಗಲೇ ಹಳಿಕೆಡೆ ಫ್ಯಾಕ್ಟ್ರಿ ಬಂದಾಗ ನಿಮ್ಮ ಅಪ್ಪರ ಹೆಸ್ರ ಮ್ಯಾಗಿತ್ತದು ವಿಮಾಣ ಸನ್ ಆಫ್ ಶಿವಲಿಂಗಪ್ಪ ಕಂಟ್ರಿ ಲಿಮಿಟೆಡ್ ನೀವು ಎಮ್ ಎಲ್ ಎ ನ್ಯೂ ಮಂತ್ರಿ ನೀವು ಎಂ ಪಿ ನೀವು ಮಿನಿಸ್ಟರ್ ಇದ್ದಾಗ ನಿಮ್ ತಮ್ಮ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದು ಉಳಿಸ್ಕೊಳಕ್ ಆಗಿಲ್ಲ ಅದು ನಿಮ್ಗೆ ಒಂದ್ ರೀತಿ ತಾಯಿ ಇದ್ದಂಗೆ ಇತ್ತು ನಲ್ವತ್ತು ವರ್ಷ ಅದ್ರ ಕಾರ್ ತಿರುಗಿರಿ ಅದ್ರ ಮ್ಯಾಗ ಬದುಕಿರಿ ನೀವು ಇವತ್ತು ಇವತ್ತೇನರ ಖಂಡ್ರೆ ಪರಿವಾರ ಬದುಕಿ ಅಂದ್ರೆ ಹಳಿಕೆಡ್ ಫ್ಯಾಕ್ಟ್ರಿ ಮ್ಯಾಗ ಅದು ಉಳಿಸ್ಕೊಳಕಾಗಿಲ್ಲ ಈಗ ನಾರಂಜ ಗುರುಪದಪ್ಪ ಸ್ಥಾಪನೆ ಮಾಡಿದಂತ ಏನು ಮುಡ್ಸ್ಲಾಕ್ ಹೊಂಟಿರಲ್ಲ ಜನರು ಮುಂದೆ ಹೋಗ್ತೀನಿ ನಾನು ಜನ ಮುಂದೆ ಹೋಗ್ತೀನಿ ಈಶ್ವರ ಉಸ್ತುವಾರಿ ಮಂತ್ರಿ ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದಾರೆ ನೇರವಾಗಿ ಹೇಳತ್ತೀನಿ ಅವ್ರು ಧಮಕಿ ಕೊಡತ್ತಾರ ನಿಮ್ ಸಿಒಿ ಮಾಡ್ತೇವೆ ಸಿ ಬಿ ಐ ಮಾಡಿ ಮಾಡ್ರಿ ರೈತರು ಪೇಮೆಂಟ್ ಅದ ಅಲ್ಲಿ ಫೈಲ್ ಒಂದ್ ವರ್ಷ ಆಯ್ತು ಈ ಹಿಂದಿದ್ದ ಎಸ್ ಪಿ ಸಾಗೂ ಕೊಟ್ಟೇನೆ ಜನ್ ಸರಿಗಿ ಸರಿಗೆ ಹೀಗಿದ್ದು ಎಸ್ ಪಿ ಪ್ರದೀಪ್ ಸರಿಗೂ ಎಲ್ಲ ತಿಳಿಸ ಹೇಳಿ ನಾನು ಇನ್ನ ಹತ್ತು ಸರಿ ಹೋಯ್ತು ತೋರಿಸ್ತೇವೆ ಅಲ್ಲಿ ಏನೂ ಇಲ್ಲ ಯಾರು ಮನೆಗೆ ಹೊಯ್ದಿದಿಲ್ಲ ಮತ್ತೆ ಥ್ರೋ ಬ್ಯಾಂಕ್ ಅದ ಯಾವುದು ನಮ್ಮ ಪ್ರೈವೇಟ್ ಫ್ಯಾಕ್ಟ್ರಿ ಎಲ್ಲ ಕಿಸ್ದಾಗ ವ್ಯವಹಾರ ಮಾಡಕ್ಕೆ ಬರಲ್ಲ ಏನಿದೆ ಅಕೌಂಟ್ ಅಕೌಂಟ್ ಆಗ್ತದೆ ನೋಡ್ರಲ್ಲ ನಾವೇನಾದ್ರೂ ವೈಯಕ್ತಿಕ ತಪ್ಪು ಮಾಡ್ದೆ ನಾವು ಜವಾಬ್ದಾರಿ ಮತ್ತು ಅದರ ರೂಲ್ ಏನದ ಈಗ ಸಿಕ್ಸ್ಟಿ ಏಟ್ ಆಗ್ಯದ ಅದಕ್ಕೆ ಸ್ಟೇ ಆಗ್ಯದ ವೇಳೆ ಸ್ಟೇ ಬೇಕಂದ್ರೆ ಸಿಕ್ಸ್ಟಿ ನೈನ್ ಆಗಬೇಕು ಹಂಗೆ ಏನಾರ ತಪ್ಪು ಮಾಡಿದ್ರೆ ಡೈರೆಕ್ಟ್ ಒಳಗೆ ಪ್ರಾಪರ್ಟಿ ಅಟ್ಯಾಚ್ಮೆಂಟ್ ಮಾಡಬೇಕಂತ ಈ ರೀತಿ ಕೇಸ್ ಮಾಡಿ ಹರಾಸ್ಮೆಂಟ್ ಮಾಡಬೇಕು ಜೈಲಿಗೆ ಹಾಕ್ಬೇಕಂತ ಕಾಪ್ರೇಟಿಗೆ ಹಾಕ್ತೇ ಇಲ್ಲ ಬೇಕಂದ್ ಮಾಡೋದು ಇಲ್ಲಿ ಹೇಳಿರಲಿಲ್ಲ ಹಾಸ್ಪಿಟಲ್ ಬಯ್ದು ಹೆಲ್ತ್ ಚೆಕ್ಅಪ್ ಮಾಡಿ ಅರೆಸ್ಟ್ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಕ್ಕರೆ ಸಾಲ ತೊಗೊಳಿದಿತ್ತು ಆ ಟೈಮ್ನಾಗ ಎಂಬತ್ತೈದು ಕೋಟಿ ರೂಪಾಯಿ ಸಕ್ಕರೆ ನಮ್ಮ ಹತ್ರ ಇತ್ತು ನಾವು ಅದನ್ನು ಕೊಟ್ಟಿದ್ದೇವೆ ಅದ್ರ ಬ್ಯಾಂಕ್ ಸ್ಟೇಟ್ಮೆಂಟು ಅವ್ರಿಗೆ ಕೊಟ್ಟಿದ್ದೇವೆ ಯಾವತ್ತಾವತ್ತ ಅಂತೂ ಕೊಟ್ಟಿದ್ದೇವೆ ಎಲ್ಲ ದಾಖಲೆಗಳು ಅದ ಆದರೂ ಪೊಲಿಟಿಕಲಿ ಮೋಟಿವೇಟೆಡ್ ಒಂದು ಎಫ್ ಐ ಆರ್ ಮಾಡಿ ಈಕೆ ಹೊಳೆ ಹಾಕ್ಬೇಕು ಅಷ್ಟೇ ಏನಿಲ್ಲ ಸರ್ ಮೊದಲು ನ್ಯಾಯಾಲಯ ಗೌರವ ಕೊಡಬೇಕು ಪೊಲೀಸ್ ಠಾಣೆಗೆ ಗೌರವ ಕೊಡಬೇಕು ಪೊಲೀಸರಿಗೆ ಗೌರವ ಕೊಡಬೇಕು ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಇದು ಆದ ನಂತರ ನಮ್ಮ ರಾಜಕೀಯ ಜಂಗ ಅಲ್ಲ ಇದ್ದೇದ ಬೇಡ ಅಂತ ತೀರ್ಮಾನ ಮಾಡಿದ ಎಮ್ ಎಲ್ ಎ ಬರ್ಗೆ ಸಾಕೋಯ್ ಅಂತ ಹೇಳಿ ಮಾಡ್ತಾ ಇದಾರೆ ಮಾತು ಕಳ್ಕೊಂಡು ಕೆಲಸ ಮಾಡ್ತಾರೆ ಅವ್ರಿ ಇವತ್ತಿನ ತರ ನೀವು ಇಷ್ಟೆಲ್ಲ ನೋಡ್ಲತ್ತೀರಿ ಏನು ಏನ್ ನಡುದೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಏನ್ ಮಾಡ್ಬೇಕು ಏನ್ ಮಾಡ್ಲತ್ತಾರ ಅಂತ ಹೇಳಿ ರೀ ನಿಮ್ಮ ಸರ್ಕಾರಿ ತಲ ಒಂದು ಐವತ್ತು ಕೋಟಿ ಕೊಟ್ಟು ಉಳಿಸ್ಕೋಬೇಕಾಗಿತ್ತು ನಡೆ ಫ್ಯಾಕ್ಟ್ರಿ ಬಂದ್ ಮಾಡ್ತೀರಿ ನೀವು ಇಷ್ಟು ರೈತರು ಕುದುಗೆ ಹೊಡಬೇಕಲ್ತ್ರಿ ಲಕ್ಷಾಂತರ ರೈತರು ಅಲ್ಲಿ ತರ ಅಂದ್ರೆ ದ್ವೇಷ ಹಿಂದೆ ನೀವು ಗುರುಪಾದಪ್ಪರು ಕಾರ್ ಬಿದ್ದಿಲ್ಲ ಬಿ ಎಸ್ ಎಸ್ ಕೆ ರೊಕ್ಕ ನಾನೇ ಐದು ಕೋಟಿ ರೂಪಾಯಿ ಕೊಡ್ತೀನಿ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಇದೆ ಬಸವರಾಜ್ಸೆಟ್ಟಿಗೆ ತಿಪ್ಪಾರೆಡ್ಡಿ ಪುರ್ಮೆ ಸತ್ತರ ಅವ್ರಿಗೆ ನಮ್ಮ ಮನೆ ಕಳ್ಸಿಲ್ಲ ನೀವು ಹಾಗೆನೇಷ್ಟು ನಾರ್ಮ್ಸ್ ಏನದಂತ ನೀವು ದುಡ್ಡು ತಗೊಂಡಿಲ್ವಾ ಎಲ್ಲವೂ ಗೊತ್ತಿದೆ ಬರ್ಲಿ ಸಮಯ ಬರ್ಲಿ ನೋಡೋಣ ಅವ್ರ ಅಧಿಕಾರದಾಗರ ಪಾಪ ಈಗ ಅವ್ರ ಭಾಳ್ ನಮ್ದೇನು ಇಲ್ಲ ನಮ್ಮ ಜೊತೆ ಜನ ಅರ ನಮ್ಮ ಜೊತೆ ರೈತರು ಅರ ಭಿಕ್ಷೆ ಬೇಡ್ತೀನಿ ನಾನು ಸಮಯ ಬರ್ತದದು ನೋಡಿ ನಾನು ನಾಗಮಾರ್ಪಳ್ಳಿ ಕುಟುಂಬದ ಒಬ್ಬ ನಾಗಮಾರ್ ನಾಗಮಾರ್ಪಳ್ಳಿ ಕುಟುಂಬದ ನಾಗಮಾರ್ ಪಳ್ಳಿಯವರು ಸುರೇಂದ್ರ ನಾಗಮಾರ್ಪಳ್ಳಿ ಅವರು ಇಡೀ ಬಾಲ್ಕಿ ತಾಲೂಕಿನ ಜನ ಬೀದರ್ ಜಿಲ್ಲೆ ರೈತರು ನನ್ನ ಹಿಂದಿದ್ದಾರೆ ನೀ ನಾನು ಒಬ್ಬ ಪತ್ರಕರ್ತನಾಗೂ ಮ್ಯಾಗ ಬಂದಿನಿ ನೀವು ನನ್ನ ಜೊತೆ ಇದ್ದೀರಿ ಇದು ನ್ಯಾಯ ಇದ್ರೂ ನನ್ನ ಜೊತೆ ಇರ್ರಿ ಅನ್ಯಾಯ ಇದ್ರೆ ನೀವು ಯಾರು ಯಾರ ಜೊತೆ ಇರೋದೇ ಇರ್ರಿ ಬಿಲ್ ಪಾವತಿ ಆಗಲ್ಲ ಅದಕ್ಕೆ ನಾವ್ರಿ ಯಾರು ಜವಾಬ್ದಾರಿ ಇದ್ರೆ ஜல்ல அமர் கண்டி ராசா